ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಇವಾಗ ಟೈಮ್ ಹತ್ತು ಕಾಲಾಗಿದೆ. ರಾಘವೇಂದ್ರ ಅವರ ಸ್ವಾಮಿಯವರ ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಅಂದರೆ ರಾಯರ ಮಠಕ್ಕೆ ಹೋಗಿ ಬರಬೇಕು. ಸೊ ಪೂಜೆ ಎಲ್ಲ ಮನೇಲಿ ಮುಗೀತು, ಬಂದ ನಂತರ ಮಾತಾಡೋಣ. ಸೊ ಬನ್ನಿ, ರಾಯರ ಮಠಕ್ಕೆ ಹೋಗಿ ಬರೋಣ. ಸ್ನೇಹಿತರೆ, ಇವತ್ತು ಬೇಗ ಹೊರಡ್ತಾ ಇದ್ದೀನಿ. ಯಾಕೆ ಅಂದರೆ ಗೊತ್ತೇ ಇದೆ, ತುಂಬ ಬಿಸಿಲು. ಹೋದರೆ ಸಂಜೆ ಹೋಗಬೇಕು, ಇಲ್ಲ ಅಂದರೆ ಬೆಳಗ್ಗೆ ಹೋಗಬೇಕು. ಸಿಂಪಲಾಗಿ ಒಂದು ಕುರ್ತಿ ವೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬಂದ ನಂತರ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆಗಲಿಲ್ಲ. ಸೊ ಪೂಜೆ ಎಲ್ಲ ಹೇಗಾಯಿತು ಅಂತ ನೋಡ್ಕೊಂಬನ್ನಿ ಸ್ನೇಹಿತರೆ. ಇವತ್ತು ಕೂಡ ಈ ವಾರನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸಿದ್ದೀನಿ. ಅಂದರೆ ಇವತ್ತು ಆರನೇ ವಾರದ ವ್ರತಾಚರಣೆ ಅಂತಲೇ ಹೇಳ್ಬೋದು. ಸೊ ನನಗೆ ಆರು ವಾರಗಳು ಕೂಡ ನಿರ್ವಿಘ್ನವಾಗಿ ಸಿಕ್ತು, ಯಾವುದೇ ತೊಂದರೆ ಇಲ್ದಿರೋ ಥರ ಆರು ವಾರನೂ ಕೂಡ ತುಂಬ ಚೆನ್ನಾಗಾಯಿತು ಪೂಜೆ. ಸೊ ಇನ್ನೊಂದು ವಾರ ಇದೆ, ಅಂದರೆ ನೆಕ್ಸ್ಟು ಶಿವರಾತ್ರಿ ಆದ ಬೆಳಗ್ಗೆ ಇನ್ನೊಂದು ವಾರ ಸಿಗುತ್ತೆ. ಸೊ ರಾಘವೇಂದ್ರ ಸ್ವಾಮಿಯವರ ವ್ರತಾಚರಣೆ ಅಥವಾ ಸೇವೆನ ಏನು ಮಾಡ್ಕೋ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಅದನ್ನು ಮಾಡಿ ಮುಗಿಸಿದಂಗೆ ಆಯಿತು. ನೆಕ್ಸ್ಟು ಏನಾದರೂ ಗುರುವಾರ ಮಾಡಿದ್ರೆ. ಸೊ ಎಲ್ಲನೂ ಆಯಿತು. ಪೂಜೆಗೆ ಇವಾಗ ಹಣ್ಣು, ನೈವೇದ್ಯಕ್ಕೆ ಹಾಲು ಮತ್ತು ಬಾಳೆಹಣ್ಣನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ರೆಡಿಯಾಗಿದೆ ಪೂಜೆಗೆ. ದೀಪ ಕೂಡ ಹಚ್ಚಿದ್ದಾಯಿತು. ಸೊ ಇವಾಗ ಪೂಜೆ ಮಾಡಿಕೊಂಡು ರಾಯರ ಮಠಕ್ಕೆ ಹೋಗಿ ಬಂದಿರ ಅಂತಂದು. ಸೊ ಹೊರಗಡೆ ತುಳಸಿ ಗಿಡನ ಇಟ್ಟಿದ್ದೀನಿ. ಆಲ್ಮೋಸ್ಟ್ ನೋಡಿದ್ದೀರಾ, ಸುಮಾರಷ್ಟು ಜನ ವ್ಯೂವರ್ಸು ನೋಡ್ತಾ ಇರ್ತೀರ. ಅದರಲ್ಲೂ ಕೂಡ ತುಳಸಿ ಪಾಟ್ನಲ್ಲೂ ಕೂಡ ನಾನು ಗುರುಗಳಿರೋ ಅಂಥದ್ದೇ ಒಂದು ಪಾಟ್ನ ತೊಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಪ್ರತಿ ಶನಿವಾರ ತುಳಸಿ ಮುಂದೆ ದೀಪನ ಹಚ್ಚಿಡ್ತೀನಿ. ಅಂದರೆ ಮಣ್ಣಿನ ಹಣತೆ ಅಥವಾ ಈ ಥರ ವ್ರತಾಚರಣೆಗಳನ್ನ ಮಾಡಬೇಕಾದ್ರೆ ತುಳಸಿ ಮುಂದೆ ದೀಪಗಳ ದೀಪಗಳನ್ನ ಹಚ್ಚಿಡ್ತೀನಿ. ಸೊ ಇವತ್ತು ರಾಯರ ವ್ರತ ಅಲ್ವಾ, ಹಾಗಾಗಿ ತುಳಸಿ ಪಾಟಲ್ಲೂ ಕೂಡ ರಾಯರ ಒಂದು ಒಂದು ಫೋಟೋ ಇದೆ ಅದರಲ್ಲಿ. ಹಾಗಾಗಿ ಅಲ್ಲೂ ಕೂಡ ಒಂದು ದೀಪನ ಹಚ್ಚಿ ಒಂಥರ ಏನು ಅಂತಂದರೆ ಈ ಧನುರ್ಮಾಸದ ಪೂಜೆಗಳು ಅಥವಾ ಬ್ರಾಹ್ಮಿ ಮಹ ಮುಹೂರ್ತದಲ್ಲಿ ಮಾಡುವಂಥ ಪೂಜೆಗಳು ಒಂಥರ ಮನಸ್ಸಿಗೆ ಒಂಥರ ಸಂತೋಷ ತರುತ್ತೆ ಅನ್ನೋದು ಒಂದು, ಒಂಥರ ಜಾಸ್ತಿ ಎನರ್ಜಿ ಇರುತ್ತೆ ಪೂಜೆನಲ್ಲಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆವಾಗ ಮಾಡಿದಂಥ ಪೂಜೆ ಒಂಥರ ನೆಮ್ಮದಿ ತರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಪ್ರತಿ ವಾರವೂ ಅಷ್ಟೇ, ನನಗೆ ಗೊತ್ತಿಲ್ಲ, ನನಗೆ ಪ್ರತಿ ವಾರವೂ ಅಷ್ಟೇ ನಾನು ಧನುರ್ಮಾಸ ಇರಲಿ ಬಿಡಲಿ ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ನಾನು ಒಂದು ಆರಾರೂವರೆ ಒಳಗಡೆ ನಾನು ಪೂಜೆ ಮುಗಿಸ್ಕೊಂಬಿಡ್ತೀನಿ. ಬೆಳಗ್ಗೆನೇ ಶನಿವಾರ ಮನೆ ದೇವ್ರ ವಾರನೂ ಅಷ್ಟೇ ಬೇಗ ಮುಗಿಸ್ಕೋತೀನಿ. ಸೊ ಇದೇ ಬ್ಲಾಗಲ್ಲಿ ನಾನು ನನ್ನ ಒಂದು ಶನಿವಾರದ ಒಂದು ಪೂಜೆ ಕೂಡ ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನನ್ನ ಬ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಸೊ ನನಗೆ ಶುಕ್ರವಾರ ಅಷ್ಟೊಂದು ಏನು ನನಗೆ ವೀಡಿಯೋ ತಗೊಳ್ಳೋದಕ್ಕಾಗಲಿಲ್ಲ. ಯಾಕೆ ಏನು ಅಂತ ನೋಡಿ, ವೀಡಿಯೋನ ಕಂಪ್ಲೀಟಾಗಿ ನೋಡಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಸಲ ರಾಯರ ಮಠಕ್ಕೆ ಹೋದಾಗ ನಾನು ಅಲ್ಲೇ ಪಕ್ಕದಲ್ಲೇ ಬ್ಯಾಟ್ರಾಯನ ಸ್ವಾಮಿ ದೇವಸ್ಥಾನ ಇದೆ. ಸೊ ಸೇಮ್ ಟೈಮಲ್ಲಿ ಅಲ್ಲೂ ಕೂಡ ಪೂಜೆ ಆಗ್ತಾ ಇರುತ್ತೆ. ಈ ಸಲ ಏನು ಅಂತಂದರೆ ನನ್ನ ಫ್ರೆಂಡ್ ಸಿಕ್ಕಿದ್ರು, ಹೋದ ವಾರನೂ ಸಿಕ್ಕಿದ್ರು, ಈ ವಾರನೂ ಸಿಕ್ಕಿದ್ರು. ಸೊ ಅವ್ರ ಜೊತೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಮಠದಿಂದ ಮತ್ತು ನಾನು ಬ್ಯಾಟರಾಯನ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದೆ. ಸೊ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಸಲ ಎರಡು ದೇವಸ್ಥಾನಕ್ಕೆ ಹೋದ್ವಿ. ಸಾಮಾನ್ಯ ನಾನು ಹೇಳಿದ್ದೀನಿ ಸುಮಾರು ಸಲ, ಗಟ್ಟಿ ಲೇಔಟಲ್ಲಿದ್ದಾಗ ಪ್ರತಿ ವಾರ ಪ್ರತಿ ಗುರುವಾರನೂ ನಾನು ಹೋಗ್ತಾ ಇದ್ದೆ ರಾಯರ ಮಠಕ್ಕೆ. ಸೊ ಇವಾಗ ಏನು ಅಂತಂದರೆ ತುಂಬ ದೂರ, ಯಾವಾಗ ಹೋಗಬೇಕು ಅನಿಸುತ್ತೋ ಆವಾಗ ಹೋಗ್ತಾ ಇದ್ದೆ. ಸೊ ಈ ಈ ಸಲ ಏನು ಅಂತಂದರೆ ವ್ರತ ಮಾಡ್ತಾ ಇರೋದ್ರಿಂದ, ರಾಯರ ವ್ರತ ಮಾಡ್ತಾ ಇರೋದ್ರಿಂದ ಪ್ರತಿ ವಾರ ಹೋಗಿ ಬರ್ತೀನಿ. ಸೊ ಏನು ಅಂತಂದರೆ ಇನ್ನು ಮುಂದೆ ಸ್ವಲ್ಪ ಬೇಗ ಹೋಗಬೇಕು, ಇಲ್ಲ ಅಂದರೆ ಸಂಜೆ ಹೋಗಬೇಕು. ಯಾಕೆಂದರೆ ವಿಪರೀತ ಬಿಸಿಲು, ಹೋಗೋದಕ್ಕಾಗಲ್ಲ. ಹಾಗಾಗಿ ಸ್ನೇಹಿತರೆ, ಈಗ ಪೂಜೆ ಎಲ್ಲ ಮುಗೀತು. ಇನ್ನು ತುಪ್ಪದಿಂದ ಆರತಿ, ತುಪ್ಪದ ಬತ್ತಿಯಿಂದ ಆರತಿ ಕೂಡ ಮಾಡಿಕೊಂಡು, ಸೊ ನೈವೇದ್ಯನೂ ಕೂಡ ಮುಗಿಸಿ ಒಂದು ಹತ್ತೂವರೆ ಹಂಗೆ ನಾನು ರಾಯರ ಮಠಕ್ಕೆ ಹೋಗಿ ಬಂದಿದ್ದಂಥದ್ದು. ಸೊ ಎಲ್ಲರ ಮನೇಲೂ ಗಂಟೆ ಇದ್ದೇ ಇರುತ್ತೆ. ಆದರೆ ನಾವು ಗಂಟೆನ ಸೆಲೆಕ್ಟ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಆಂಜನೇಯನ ಮೂರ್ತಿ ಇರುವಂತಹ ಗಂಟೆನೇ ಸೆಲೆಕ್ಟ್ ಮಾಡಬೇಕಂತೆ. ಯಾಕೆ ಅಂತಂದರೆ ಆಂಜನೇಯನ ಪಾದನ ಹಿಡಿದು ಗಂಟೆ ಆಡಿಸೋದ್ರಿಂದ ಮನೇಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗಿಸ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಆಂಜ ಹಾಗಾಗಿ ನಾನು ಕೂಡ ಅಷ್ಟೇ ತುಂಬ ಹುಡುಕಿ ಆಂಜನೇಯ ಇರುವಂತಹ ಗಂಟೆನೇ ತಂದು ಇಟ್ಕೊಂಡಿದ್ದೀನಿ. ಅಂದರೆ ಬಹಳ ವರ್ಷ ಆಯಿತು ತಗೊ ತೊಗೊಂಬಂದು. ಸೊ ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ಗಂಟೆನ ಯಾವತ್ತೂ ನೆಲದ ಮೇಲೆ ಇಡಬಾರ್ದಂತೆ. ಅಂದರೆ ಸುಮಾರು ಮನೆಗಳಲ್ಲಿ ನೋಡಿರ್ತೀವಿ, ಪೂಜೆ ಆಗಿದ ತಕ್ಷಣ ಗಂಟೆನ ಬರೀ ನೆಲದ ಮೇಲೆ ಇಟ್ಟುಬಿಟ್ಟಿರ್ತಾರೆ. ಸೊ ಗಂಟೆನ ಇಡಬೇಕಾದ್ರೆ ನಾವು ಒಂದು ಚಿಕ್ಕ ವಸ್ತ್ರದ ಮೇಲೆ ಅಥವಾ ಈ ಥರ ಒಂದು ಪ್ಲೇಟ್ ಮೇಲೆ ಅಥವಾ ಒಂಚೂರು ಸ್ವಲ್ಪ ಎತ್ತರವಾಗಿರೋ ಜಾಗ ಅಥವಾ ಒಂದು ಪ್ಲೇಟ್ ಮೇಲೆ, ಒಂದು ವಸ್ತ್ರದ ಮೇಲೆ ಇಡಬೇಕು ಅಂತ ಹೇಳ್ತಾರೆ. ಅಂದರೆ ನೆಲದ ಮೇಲೆ ಇಡಬಾರ್ದು. ಸೊ ಇನ್ನೊಂದು ಏನು ಅಂತಂದರೆ, ಪೂಜಾ ರೂಮಲ್ಲಿ ಯಾವಾಗಲೂ ಅಷ್ಟೇ ಒಂದು ತಂಬಿಗೆ ನೀರನ್ನ ಇಡಬೇಕು ದೇವರಿಗಾಗಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಆಲ್ಮೋಸ್ಟು ಎಲ್ಲನೂ ಕೂಡ ಬ್ರಾಸ್ದೆ ಇಟ್ಕೊಂಡಿದ್ದೀನಿ ಪೂಜಾ ರೂಮ್ಗೆಲ್ಲನೂ ಕೂಡ. ಬೆಳ್ಳಿದೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಅಂದರೆ ಹಬ್ಬ ಹರಿದಿನಗಳಲ್ಲಿ ತಗೋ ತಗೊಳ್ಳೋಣ ಪೂಜೆಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಎತ್ತಿಟ್ಟಿದ್ದೀನಿ. ಇದಾದ ನಂತರ ನನ್ನ ಒಂದು ಶಾರ್ಟ್ ವಿಡಿಯೋಗಳಲ್ಲಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನೋಡ್ತಾ ಇರ್ತೀರ, ದೀಪದ ಬೆಳಕಿನಲ್ಲಿ ಒಂದು ರಾಯರ ಒಂದು ಮೂರ್ತಿನ ನಾನು ಕ್ಯಾಚ್ ಮಾಡ್ಕೊಂಡು ಹಾಕ್ತಾ ಇರ್ತೀನಿ. ಬಹಳಷ್ಟು ಜನ ಇಷ್ಟಪಟ್ಟಿರ್ತೀರ. ಸೊ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರತ್ತೆ ರಾಯರ ಫೋಟೋ. ತುಂಬ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರತ್ತೆ ಅಂದರೆ, ರಾಯರ ಫೋಟೋ ಮುಂದೆ ಕೂತ್ಕೊಂಡ್ರೆ ಎದ್ದು ಬರೋದಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರತ್ತೆ. ಸೊ ನಂದು ಇವತ್ತಿನ ಪೂಜೆ ಎಲ್ಲ ಮುಗೀತು. ಇವಾಗ ನಾನು ಬಂದೆ ರಾಯರ ಮಠಕ್ಕೆ. ಸೊ ಆಲ್ರೆಡಿ ತುಂಬ ಜನ ಬಂದಿರ್ತಾರೆ. ರಾಯರ ಮಠ ಬಂದು ಏಳುವರೆಯಿಂದನೂ ಓಪನ್ ಇರುತ್ತೆ ಬೆಳಗ್ಗೆ, ಇನ್ನು ಮಧ್ಯಾಹ್ನ ಒಂದು ಗಂಟೆವರೆಗೂ ಓಪನ್ ಇರುತ್ತೆ. ಸೊ ಅದು ಬಿಟ್ಟರೆ ಸಂಜೆ ಐದೂವರೆಗೆ ಓಪನ್ ಮಾಡ್ತಾರೆ. ಸೊ ನಾನು ಬಂದೆ, ತುಂಬ ಬಿಸಿಲಾಗ್ಬಿಡುತ್ತೆ ಅಂತ ಬಂದು ಸುಮಾರು ಜನ ಹೆಜ್ಜೆ ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ, ಅಂದರೆ ಏನಾದರೂ ಹರಸ್ಕೊಂಡಿರೋರು ಎಲ್ಲ. ಸೊ ನಾನು ಕೂಡ ಪ್ರದಕ್ಷಿಣೆ ಹಾಕಿ ಇಲ್ಲಿ ಪಕ್ಕದಲ್ಲಿ ಬ್ಯಾಟರಾಯನ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕೂಡ ನಡೀತಾ ಇತ್ತು. ಸೊ ಅಲ್ಲಿಗೆ ತುಂಬ ಹತ್ರ ಪಕ್ಕ ಪಕ್ಕದಲ್ಲೇ ದೇವಸ್ಥಾನಗಳು, ಗಂಟೆ ಸೌಂಡೆಲ್ಲ ಕೇಳಿಸ್ತಾ ಇರುತ್ತೆ. ಸೊ ಇಲ್ಲೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲೂ ನಮಸ್ಕಾರ ಹಾಕಿ ಪ್ರಸಾದ ಕೊಟ್ಟರು, ಅದನ್ನು ತಿಂದು. ಸೊ ನಮ್ಮ ಸ್ನೇಹಿತರ ಜೊತೆ ಹೋಗಿದ್ದೆ, ನನ್ನ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಹತ್ರನೂ ಮಾತಾಡಿಕೊಂಡು ಬಂದ್ವಿ ಮನೆಗೆ. ಸೊ ಇನ್ನು ನಾನು ಗುರುವಾರದ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದಾದ ನಂತರ ಇನ್ನು ಇದು ಶುಕ್ರವಾರದ ಬೆಳಗ್ಗೆನೇ ಒಂದು ಆರೂವರೆ ಟೈಮ್ ತೋರಿಸಿದ್ನಲ್ಲ, ಆರೂವರೆ ಅಷ್ಟರಲ್ಲಿ ನನ್ನ ಕೆಲಸನ ಶುರು ಮಾಡಿ ಮುಗಿಸಿದ್ದೀನಿ. ಅಂದರೆ ಇಲ್ಲಿ ಮೇಲ್ಗಡೆ ಪೋರ್ಷನ್ನು, ಬಾಲ್ಕನಿ ಇದು ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಸೊ ಬೆಳಗಿನ ಒಂದು ವಾತಾವರಣ ಹೇಗಿರುತ್ತೆ, ಇಲ್ಲಿಯ ಒಂದು ವಾತಾವರಣ ಅಂತ ತೋರಿಸ್ತಾ ಇದ್ದೀನಿ. ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಶನಿವಾರ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಇವತ್ತು ಶನಿವಾರ. ನಿನ್ನೆ ಎಲ್ಲ ಯಾವುದೇ ಒಂದು ಬ್ಲಾಗ್ನ ನಾನು ಶೇರ್ ಮಾಡಿಲ್ಲ ಶುಕ್ರವಾರ, ಯಾಕೆ ಅಂತ ಹೇಳ್ತೀನಿ. ಇವತ್ತು ಕೂಡ ಬೆಳಗ್ಗೆಯಿಂದ ಏನೋ ವೀಡಿಯೋನ ತೊಗೊಳೋದಕ್ಕಾಗಿಲ್ಲ. ಸೊ ಬೆಳಗ್ಗೆದು ಸ್ವಲ್ಪ ಪೂಜಾ ವೀಡಿಯೋದೊಂದು ಸ್ವಲ್ಪ ತೊಗೊಂಡಿದ್ದೆ ವೀಡಿಯೋ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದೇ ಕೆಲಸದ್ದಾಗಲಿ ಏನೇ ಆಗಲಿ ನಾನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಯಾಕೆಂದರೆ ಬಿಲ್ಡಿಂಗ್ ಕೆಲಸ ನಡೀತಾ ಇದೆ. ಸೊ ಸೌಂಡು ಸಿಕ್ಕಾಪಟ್ಟೆ ಇದೆ. ಇವಾಗ ನಾನು ನೋಡಿದ್ರೆ ಗೊತ್ತಾಗ್ತಾ ಇದೆ, ನಾನು ಅಂದರೆ ರೋಹಿತ್ ರೂಮಲ್ಲಿದ್ದೀನಿ.
ಇಲ್ಲಿ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಕೆಳಗಡೆ ಟಿ ವಿ ಆನ್ ಆಗಿದೆ ಮತ್ತು ಕೆಲಸದವ್ರದ್ದು ಸೌಂಡೆಲ್ಲ ಬರ್ತಾ ಇದೆ. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಬೆಳಗ್ಗೆಯಿಂದ. ಇನ್ನೊಂದು ಏನು ಅಂತಂದರೆ, ಯಾರಾದರೂ ಕೂಗ್ತಾನೆ ಇರ್ತಾರೆ ಒಂದು. ಆಮೇಲೆ ಅಪ್ಪ ಬೇರೆ ಬಂದಿದ್ದರು ಮಧ್ಯಾಹ್ನ. ಅಪ್ಪ ಹೋಗಿದ್ದೆ ಲೇಟು, ಊಟ ಮಾಡ್ಕೊಂಡು ಅವ್ರು ಹೋಗಿದ್ದು ಲೇಟು. ಯಾರಾದರೂ ಇದ್ದರೆ ಗೊತ್ತಲ್ಲ, ಸುಜಿತ್ ಅಂತೂ ಖಂಡಿತ ಮಲಗಲ್ಲ. ಹಾಗಾಗಿ ಇವತ್ತೆಲ್ಲ ಹೀಗೆ ಕಳೆದೋಯ್ತು. ಇವಾಗ ನೋಡಿದ್ರೆ ಟೈಮ್ ಇವಾಗ ಒಂದು ಹತ್ತತ್ರ ಐದು ಗಂಟೆ ಆಗ್ತಾ ಇದೆ. ಸೊ ಖುಷ್ಬು ಆಯಿಲ್ದು ರಿಸಲ್ಟ್ ಹೇಗೆ ಬಂತು ಅಂತ ಕೇಳ್ತಾ ಇದ್ರಿ. ಸೊ ಖುಷ್ಬು ಆಯಿಲು ತುಂಬಾ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಸ್ಕಿನ್ ಎಲ್ಲ ಬ್ರೈಟ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೂ ಕೂಡ. ಸೊ ಇದು ರ್ಯಾಷಸ್ ಆಗಿದೆ ಸ್ವಲ್ಪ, ಯಾಕೆ ಅಂತ ನನಗೆ ಖಂಡಿತ ಗೊತ್ತಿಲ್ಲ. ನೋಡಿ ಈ ಸೈಡು ಈ ಸೈಡು ಸ್ವಲ್ಪ ರ್ಯಾಷಸ್ ಆಗಿದೆ, ನನಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ ನೋಡಿ. ವಿಡಿಯೋನಲ್ಲಿ ಗೊತ್ತಾಗುತ್ತೋ ಇಲ್ವೋ. ಸೊ ಅದರಿಂದ ಆಯಿತೋ ಅಥವಾ ಸನ್ಸ್ಕ್ರೀನ್ ಹಚ್ಚಿದ ಮೇಲೆ ಏನಾದರೂ ಹಿಂಗಾಯ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಎರಡೂ ಕೆನ್ನೆ ಮೇಲೆ ಸ್ವಲ್ಪ ನೋಡಿ ಈ ಸೈಡಲ್ಲೆಲ್ಲ ಸ್ವಲ್ಪ ರ್ಯಾಷಸ್ ಆದಂಗೆ ಆಗಿದೆ. ಯಾಕೆಂದರೆ ನನಗೆ ಯಾವತ್ತೂ ನನ್ನ ಪಿಂಪಲ್ಲೇ ನೋಡಿಲ್ಲ ನನ್ನ ಫೇಸಲ್ಲಿ, ಆದರೂ ನೋಡಿ ಈ ಸೈಡೆಲ್ಲ ಫುಲ್ ರ್ಯಾಷಸ್ ಆದಂಗೆ ಆಗಿದೆ. ಸೊ ಇದು ಈ ಸೈಡ್ ಎರಡು ಕಡೆನೂ ಗೊತ್ತಿಲ್ಲ ಯಾಕೆ ಅಂತ, ಅಥವಾ ಆಯಿಲಿಂದ ಆಯಿತು. ಬಟ್ ಬಟ್ ಶೈನಿಂಗ್ ಅಂತೂ ಅನ್ನಿಸ್ತಾ ಇದೆ, ಫೇಸು ತುಂಬ ಶೈನಿಂಗ್ ಅನ್ನಿಸ್ತಾ ಇದೆ, ಬ್ರೈಟ್ ಅನ್ನಿಸ್ತಾ ಇದೆ. ಒಂದು ವೀಕ್ ಆಯಿತು ನಾನು ಹಚ್ಚೋದಕ್ಕೆ ಶುರು ಮಾಡಿ, ಚೆನ್ನಾಗಿ ಅನ್ನಿಸ್ತಾ ಇದೆ. ಬಟ್ ಈ ರ್ಯಾಷಸ್ ಯಾಕಾಯಿತು ಅಂತ ಗೊತ್ತಿಲ್ಲ. ಇನ್ನೊಂದು ಏನು ಅಂದರೆ ಸ್ನೇಹಿತರೆ, ಇದು ರೋಹಿತ್ ಸ್ಟಡೀಸ್ ಟೇಬಲ್. ಒಬ್ಬರು ಯಾವಾಗಲೂ ಕಮೆಂಟ್ ಮಾಡ್ತಾಯಿದ್ರಿ, ರೋಹಿತ್ ಸ್ಟಡೀಸ್ ಟೇಬಲ್ದು ಒಂದು ವಿಡಿಯೋ ಮಾಡಿ, ರೋಹಿತ್ ರೂಮ್ದು ವಿಡಿಯೋ ಮಾಡಿ ಅಂತ ಕೇಳ್ತಾಯಿದ್ರಿ. ಸೊ ರೋಹಿತ್ ರೂಮು ಒಂದೊಂದು ಸಲ ಮೆಸ್ಸಿ ಮೆಸ್ಸಿ ಇಟ್ಕೊಂಡಿರ್ತಾನೆ, ಒಂದೊಂದು ಸಲ ಕ್ಲೀನಾಗಿ ಇಟ್ಕೊಂಡಿರ್ತಾನೆ. ಸೊ ಹೀಗೆ ಅಂತ ಹೇಳೋಕ್ಕಾಗಲ್ಲ ಅವನು. ಇವತ್ತು ಇವತ್ತು ನೀಟಾಗಿ ಇಟ್ಕೊಂಡಿದ್ದಾನೆ. ಸೊ ಲ್ಯಾಪ್ಟಾಪು ಅದು ಬುಕ್ಸು ಎಲ್ಲ ಒಂದೊಂದು ಸಲ ಎಲ್ಲ ಬಿಸಾಕಿ ಹೋಗಿರ್ತಾನೆ ಒಂದೊಂದು ಸಲ. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಿನ್ನೆ ಯಾಕೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಆಯಿತು ಒಂದು. ಮಧ್ಯಾಹ್ನದ ಮೇಲೆ ನಾನು ಶಾಪಿಂಗ್ ಹೋಗಿದ್ದೆ, ಅಂದರೆ ಗೋಲ್ಡ್ ಶಾಪಿಂಗ್ ಹೋಗಿದ್ದೆ. ಸೊ ಏನು ತೊಗೊಂಡಿರ್ಬೋದು ಏನು ಅಂತ ಖಂಡಿತ ಇನ್ನೊಂದು ಫೋರ್ ಫೈವ್ ಡೇಸಲ್ಲಿ ಹೇಳ್ತೀನಿ. ಯಾಕೆ ಅಂತಂದರೆ ಅದು ಹಾಕಿದ್ದೀನಿ, ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಬರ್ಬೋದು. ಏನು ತೊಗೊಂಡಿದ್ದೀನಿ ಏನು ಅಂತ ಖಂಡಿತ ಶೇರ್ ಮಾಡ್ತೀನಿ. ಚೆನ್ನಾಗಿದೆ. ಅದು ಸ್ವಲ್ಪ ರೆಡ್ ಪಾಲಿಶ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ಇವಾಗೆಲ್ಲ ಟ್ರೆಂಡು ಬ್ಲ್ಯಾಕ್ ಪಾಲಿಶ್ ಅಲ್ವಾ, ಹಾಗಾಗಿ ನನಗೂ ಕೂಡ ಸ್ವಲ್ಪ ಬ್ಲ್ಯಾಕ್ ಪಾಲಿಶ್ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಬ್ಲ್ಯಾಕ್ ಪಾಲಿಶ್ ಹಾಕೋಕ್ಕೆ ಅಂತ ಕೊಟ್ಟಿದ್ದೀನಿ. ಸೊ ಏನು ತೊಗೊಂಡಿದ್ದೀನಿ ಯುಗಾದಿಗೆ ಗೋಲ್ಡ್ ಶಾಪು ಅಂತ ಹೇಳ್ತೀನಿ. ಸೊ ನಾನು ಇದನ್ನು ಪರ್ಚೇಸ್ ಮಾಡಿರೋವಂಥದ್ದು ಯೂಟ್ಯೂಬ್ ಸ್ಯಾಲ್ರಿನಲ್ಲಿ. ಅಂದರೆ ನನಗೆ ಹೇಳ್ತೀನಿ ನಿಮಗೆ ನೆಕ್ಸ್ಟು ಗೋಲ್ಡ್ ಬಂದಾಗ ಖಂಡಿತ ಶೇರ್ ಮಾಡ್ತೀನಿ. ವೆಯ್ಟ್ ಮಾಡ್ತಾಯಿರಿ, ಒಂದು ಫೋರ್ ಫೈವ್ ಡೇಸಲ್ಲಿ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ ಏನು ತೊಗೊಂಡಿದ್ದೀನಿ ಅಂತ. ಸೊ ಯುಗಾದಿ ಶಾಪಿಂಗ್ಗೆ ಅಂತ ನಾನಿನ್ನೂ ಹೋಗಿಲ್ಲ, ಅಂದರೆ ಬಟ್ಟೆ ಎಲ್ಲ ತೊಗೋಬೇಕಲ್ವ ಹಬ್ಬಕ್ಕೆ, ಹಾಗಾಗಿ ಇನ್ನೂ ಹೋಗಿಲ್ಲ.
ನೋಡೋಣ, ಮೇ ಬಿ ನೆಕ್ಸ್ಟ್ ಮಂತ್ ಹೋಗೋಣ. ಯಾಕೆಂದರೆ ಮುಂದಿನ ತಿಂಗಳು ಎಂಡಿಗಲ್ವ ಯುಗಾದಿ ಇರೋದು, ಹಂಗಾಗಿ ನೆಕ್ಸ್ಟ್ ಮಂತ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಇನ್ನು ಕೊಟ್ಟಿರೋಂಥ ಬ್ಲೌಸ್ಗಳಿನ್ನೂ ಸ್ಟಿಚಿಂಗ್ ಕೊಟ್ಟಿರೋದು ಇನ್ನೂ ಬಂದಿಲ್ಲ. ಸೊ ಇವಾಗ ನಾನು ಕಾಲ್ ಮಾಡಿ ಕೇಳಬೇಕು, ಬ್ಲೌಸ್ಗಳು ರೆಡಿಯಾಗಿದೆಯಾ ಹೇಗೆ ಅಂತ. ಇವತ್ತಿನ ಬ್ಲಾಗ್ ಬೆಳಗ್ಗೆಯಿಂದ ಏನೇನು ಮಾಡಿಕೊಂಡೆ, ಪೂಜೆ ಎಲ್ಲ ಹೇಗಾಯಿತು ತೋರಿಸ್ತಾ ಇದ್ದೀನಿ. ಸೊ ನೋಡ್ಕೊಂಬನ್ನಿ. ಬ್ಲಾಗ್ ಇಷ್ಟ ಆದರೆ ಬ್ಲಾಗಿಗೆ ಒಂದು ಲೈಕ್, ಬ್ಲಾಗ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಕೆಳಗೆ ಹೋಗೋಣ. ಯಾಕೆಂದರೆ ಟಿ ವಿ ಆನ್ ಆಗಿರುತ್ತೆ ಕೆಳಗಡೆ, ಜೊತೆಗೆ ಸೌಂಡ್ ಅಂತ ಹೇಳಿದೆ ಕೆಲಸ ಮಾಡ್ತಿರೋದು. ಟಿ ವಿ ಆನ್ ಆಗಿರುತ್ತೆ ಮತ್ತು ಯಾವ್ದಾದ್ರು ಮ್ಯೂಸಿಕ್ ಹಾಕಿದರೆ ಮತ್ತೆ ನಮಗೆ ಕಾಪಿರೈಟ್ ಕಾಲಮ್ಗೆ ಹೋಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಅವಾಯ್ಡ್ ಮಾಡಿ, ಸುಜಿತ್ ಕೂಡ ಮಲಗಿದ್ದಾನೆ ಕೆಳಗಡೆ, ಏನಾದರೂ ಮಾತಾಡಿದ್ರೆ ಎದ್ಬಿಡ್ತಾನೆ. ಹಾಗಾಗಿ ನಾನು ಈ ರೂಮಿಗೆ ಬಂದೆ. ಇನ್ನು ರೋಹಿತಿನೇ ಬರ್ತಾನೆ, ಲಬ ಲಬ ಅಂತಿರ್ತಾನೆ. ಐದು ನಿಮಿಷ ರೂಮಿಗೆ ಬಂದರೆ ಲಬ ಲಬ ಅಂತಿರ್ತಾನೆ. ಏ ಬಂದ್ರಿ, ನಾನು ಕಾಫಿ ಟೀ ಕುಡಿಯೋಕೆ ಹೋಗಿದ್ದೆ, ನೀವು ಕೆಳಗೆ ಹೋಗಿ ಬನ್ನಿರಿ ಅಂತ ಕೂಗ್ತಿದ್ದಾನೆ ನೋಡಿ. ಹಲೋ ಸ್ನೇಹಿತರೆ, ಇನ್ನೊಂದು ಹೇಳಬೇಕು. ಮೊನ್ನೆ ಒಂದು ಒಂದು ಎಂಟು ದಿವಸ ಆಯ್ತೇನಪ್ಪ, ನಮ್ಮ ತಂಗಿಯವರು ಕುಂಭಮೇಳಕ್ಕೆ ಹೋಗಿದ್ರು. ಜೊತೆಗೆ ಕಾಶಿ, ಪ್ರಯಾಗ್ರಾಜ್ ಹೆಸ್ರಿಗೆ ಹೋಗಿದ್ರು, ಮತ್ತು ಕಾಶಿಗೆ ಹೋಗಿದ್ರು, ಜೊತೆಗೆ ಅಯೋಧ್ಯೆಗೆ ಹೋಗಿದ್ರು, ಪ್ರಯಾಗ್ರಾಜ್ಗೆ ಹೋಗಿದ್ರು. ಸೊ ಹಂಗಾಗಿ ಅಲ್ಲಿಂದ ಬಂದು, ಸೊ ನಾನು ಇಲ್ಲಿದ್ದರೂ ಕೂಡ ನನಗೆ ನಮ್ಮ ತಂಗಿ ಗಂಗಾಜಲನ ಕಳಿಸ್ಕೊಟ್ಟಿದ್ದಾಳೆ. ಸೊ ಅಲ್ಲಿಂದ ಇಲ್ಲಿದ್ದರೂ ಕೂಡ ಗಂಗಾಜಲ ನಮಗೆ ಇಲ್ಲಿಗೆ ತಲುಪಿದೆ. ಸೊ ನೋಡಿ, ಇದು ಗಂಗಾಜಲ. ಸೊ ನಾನು ಇದನ್ನು ಇಟ್ಕೋತಾ ಇದ್ದೀನಿ, ಯಾಕೆಂದರೆ ನಾವಂತೂ ಹೋಗೋಕ್ಕಾಗಲಿಲ್ಲ, ನಮ್ಮ ತಂಗಿ ಹೋಗಿದ್ರು, ಅವರು ಎಲ್ಲ ತೊಗೊಂಬಂದಿದ್ದಾರೆ. ಸೊ ಅವ್ರು ಕಾರಲ್ಲಿ ಹೋಗಿದ್ರು. ಒಂದು ಎಂಟು ದಿವಸ ಆಯಿತು ಅವರು ಹೋಗಿ ಕಾಶಿ ಎಲ್ಲನೂ ದರ್ಶನ ಮಾಡಿಕೊಂಡು ಎಲ್ಲ ಬರೋ ಅಷ್ಟರಲ್ಲಿ ಒಂದು ಎಂಟು ದಿವಸ ಆಯಿತು. ಸೊ ಏನೇನು ಕಳಿಸಿದ್ದಾರೆ ನಮಗೆ ಅಂತಂದರೆ, ರಾಮಂದೊಂದು ಸ್ಟ್ಯಾಚು ಬಂದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಇಷ್ಟ ಆಯಿತು. ಸೊ ಇದು ವಿಶೇಷವಾಗಿ ಶನಿವಾರ ಬಂದಿದ್ದು ನಂಗೆ ತುಂಬಾ ಇಷ್ಟ ಆಯಿತು. ಏನು ಅಂತಂದರೆ ಶನಿವಾರ ಮನೆ ದೇವರು ವಾರ, ಜೊತೆಗೆ ನೋಡಿ ರಾಮ ಲಕ್ಷ್ಮಣ ಹನುಮ ಇರೋವಂಥದ್ದು ಒಂದು ಸ್ಟ್ಯಾಚು ಬಂದಿದೆ ಶನಿವಾರ. ನನಗೆ ತುಂಬ ಖುಷಿ ಆಯಿತು. ನಮ್ಮ ತಂದೆ ಕೈಲಿ ಕೊಟ್ಟು ಕಳಿಸಿದ್ಲು ನಮ್ಮ ತಂಗಿ. ಸೊ ಇನ್ನೊಂದು ಏನೋ ಒಂದು ಏನೋ ಸ್ವೀಟ್ಸ್ ಏನೋ ಕಳಿಸಿದ್ದಾರೆ, ಪ್ರಸಾದ ಅಂತಲೋ ಅಥವಾ ಏನೋ ಸ್ವೀಟ್ಸ್ ಕಳಿಸಿದ್ದಾರೆ. ಇದು ಆ್ಯಕ್ಚುಲಾಗಿ ಅಯೋಧ್ಯೆಯಿಂದ ತಂದಿರೋದು ಅಂತ ಅನಿಸುತ್ತೆ. ಚೆನ್ನಾಗಿದೆ ಇದು. ಗಂಗಾಜಲ ಕೂಡ ಬಂತು, ಇಷ್ಟ ಆಯಿತು ಇದು. ನೋಡಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ನಮ್ಮ ತಂಗಿ ಹೆಸರು ಬಂದು ಚಂದ್ರಕಲಾ ಅಂತ. ಸೊ thank you Chandu, ನನಗೋಸ್ಕರ ಇದನ್ನೆಲ್ಲ ಕಳಿಸಿದ್ದಕ್ಕೆ. ನಮ್ಮ ತಂದೆ ಕೈಲಿ ಕಳಿಸಿದ್ರು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ಅಲ್ಲಿಂದ ಅವರು ಗಂಗಾ ಸ್ನಾನ ಮಾಡಿಕೊಂಡು ಹೇಗೂ ಹೋಗಿದ್ರಲ್ಲ ರಿಲೇಷನ್ ಅವ್ರಿಗೆಲ್ರಿಗೂ ಕೂಡ ಗಂಗಾ ಜಲನ ತೊಗೊಂಬಂದಿದ್ದಾರೆ. ಸೊ ನಾನು ಇದನ್ನು ಸ್ನಾನಕ್ಕಿಂತ ಹೆಚ್ಚಾಗಿ ಪೂಜಾ ರೂಮ್ ಕ್ಲೀನ್ ಮಾಡೋಕ್ಕೆ ಇದಕ್ಕೆಲ್ಲ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಗಂಗಾ ಜಲನ. ಸೊ ಹಂಗಾಗಿ ಇದನ್ನು ಪೂಜಾ ರೂಮ್ಗೆ ಇದಕ್ಕೆಲ್ಲ ಕ್ಲೀನ್ ಮಾಡೋದಕ್ಕೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೆಯವ್ರಿಗೂ ಒಂಚೂರು ಸ್ನಾನ ಮಾಡ್ಬೇಕಾದ್ರೆ ಹಾಕೋಣ, ಗಂಜ ಗಂಗಾ ಸ್ನಾನ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಪ್ಪ, ನಿಮ್ಮ ನಾದಿನಿ ನಿಮಗೋಸ್ಕರ ಇದನ್ನೆಲ್ಲ ಕಳಿಸಿದ್ದಾಳೆ. ಸ್ವೀಟ್ಸು, ಹ್ಞೂ ಗಂಗಾಜಲ ಎಲ್ಲನೂ. ಏನು ಸ್ವೀಟ್ಸ್ ಇರ್ಬೋದು ಇದು? ಏನೋ ಒಂದು ಸ್ವೀಟ್ಸು. ಏನು ಸ್ವೀಟ್ ಇರ್ಬೋದು ಇದು? ಹಿಂಗಿದೆ ಕಿಟ್ಟು.
ಇದು ಐದರಿಂದ ಹತ್ತಕ್ಕೆ ಹೋದ್ರೆ ನಿಮ್ಮನ್ ಯಾರೇ
ಅಯ್ಯೋ ದೇವರೇ, ಮುರಿಯೋಕ್ಕೆ ಆಗ್ತಾ ಇಲ್ಲ ಇದು. ಸೊ ಇದು ಶನಿವಾರದ ಬೆಳಗ್ಗೆನೇ ಪೂಜೆ. ಸೊ ಬರೀ ಪೂಜೆನೇ ತೋರಿಸ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಅದರಲ್ಲೂ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿರ್ತೀನಿ. ಸೊ ಇವಾಗ ಈ ವಿಗ್ರಹಗಳಿಗೆ ಯಾವ ರೀತಿಯಾಗಿ ಗಂಧನ ಇಟ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಪ್ರತಿ ವಾರ ಹೇಗಿಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಬೆಳಗ್ಗೆನೇ ಎದ್ದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜಾ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಸೊ ನಾನು ಉಪಯೋಗಿಸೋಂಥ ಗಂಧ ಅಂತ ಅಂದರೆ ಅಷ್ಟಗಂಧ. ಸೊ ನನಗೆ ತುಂಬ ಇಷ್ಟ ಇದು, ಅಂದರೆ ತುಂಬ ಪ್ಯೂರಾಗಿದೆ ಇದು, ತುಂಬಾ ಚೆನ್ನಾಗಿದೆ. ಇದನ್ನು ಇವಾಗ ಟ್ಯೂಬ್ ಥರದಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ. ಸೊ ತುಂಬ ಪರಿಮಳನೂ ಕೂಡ ಬರ್ತಾ ಇರುತ್ತೆ. ಸೊ ನಾನು ಇದು ಇಲ್ಲಿ ನಮ್ಮ ಗುಬ್ಬಿನಲ್ಲಿ ಸಿಗೋದಿಲ್ಲ, ಇದು ಬೇರೆ ಕಡೆ ನಾನು ತೋರಿಸ್ಕೋತೀನಿ. ಸೊ ವಿಗ್ರಹಗಳೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ಇಟ್ಕೊತೀನಿ ಅಂದರೆ ಫಸ್ಟು ಗಂಧನ ಇಟ್ಕೊಂಡು ಅದ್ರ ಮೇಲೆ ಕುಂಕುಮನ ಇಟ್ಕೋತೀನಿ. ಸೊ ಇನ್ನೊಂದು ಬಗೆ ತೋರಿಸ್ತೀನಿ, ಕೈಯಲ್ಲಿ ಕೂಡ ಇಟ್ಕೋಬೋದು, ಅಥವಾ ಮನೆಯಲ್ಲಿ ಏನಾದರೂ ಇಯರ್ ಬಡ್ಸ್ ಇದ್ದರೆ ಅದರಲ್ಲೂ ಕೂಡ ನೀವು ಫೋಟೋಗೆ ಮತ್ತು ವಿಗ್ರಹಗಳಿಗೆ ನೀಟಾಗಿ ಇಟ್ಕೋಬೋದು. ಪದೇ ಪದೇ ನಾವು ಕೈ ಒರೆಸ್ಕೋಬೇಕು ಅಂತ ಅನ್ನೋದಾದರೆ ಸೊ ನೀವು ಇಯರ್ ಬಡ್ಸಲ್ಲೂ ಕೂಡ ಇಟ್ಕೋಬೋದು. ತೋರಿಸ್ತೀನಿ, ಒಂದು ಒಂದು ಎರಡು ಫೋಟೋಗಳಿಗೆ ಇಟ್ಟು ತೋರಿಸ್ತೀನಿ ನೋಡಿ. ಈ ಥರ ಇಟ್ಕೊಂಡ್ರೆ ನೀವು ಈ ಥರ ವಿಗ್ರಹಗಳಿಗೆ ಎಲ್ಲವಕ್ಕೂ ಕೂಡ ಒಂದೇ ಈಕ್ವಲಾಗಿ ತುಂಬ ಚೆನ್ನಾಗಿ ಕಾಣೋ ಥರ ಇಟ್ಕೋಬೋದು. ಫೋಟೋಗಳಿಗೆ ಅಥವಾ ವೆಂಕಟರಮಣ ಸ್ವಾಮಿ ಫೋಟೋಗೆ ಅಥವಾ ನರಸಿಂಹನ ಫೋಟೋಗೆ, ನಾಮನ ಅಥವಾ ತಿಲಕನ ಧರಿಸ್ಬೇಕು ಅಂತ ಅಂದರೆ ಈ ಒಂದು ಇಯರ್ಬಡ್ಸಿಂದ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಸೊ ಇವಾಗ ಏನು ಅಂತಂದರೆ ಈ ಕುಂಕುಮಗಳು ಹೇಗೆ ಅಂತಂದರೆ ಕೈಗೆ ಬರೋದೇ ಇಲ್ಲ, ಎಲ್ಲ ಉದುರ್ತಾ ಇರುತ್ತೆ. ಸೊ ಮೊದಲೆಲ್ಲ ಚೆನ್ನಾಗಿ ಬರೋದು ಕುಂಕುಮ, ಇವಾಗೆಲ್ಲ ಕೆಮಿಕಲ್ ಯೂಸ್ ಮಾಡ್ತಾರೆ ಅಂತ ಹೇಗೆಗೋ ಮಾಡಿರ್ತಾರೆ ಕುಂಕುಮಗಳಂತೂ, ಕೈಗೆ ಇಟ್ಕೊಳ್ಳೋದಕ್ಕೆ ಸಿಗಲ್ಲ ಆ ಥರ ಕುಂಕುಮಗಳು. ಸೊ ಮನೇಲಿ ನಾವು ಎರಡು ಥರ ಕುಂಕುಮನ ಉಪಯೋಗಿಸ್ಬೇಕು, ನರಸಿಂಹಂಗೆ ಬೇರೆ ಉಪಯೋಗಿಸ್ತೀವಿ. ಸೊ ಇದಕ್ಕೆಲ್ಲ ಬೇರೆ ಕುಂಕುಮನ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಇಯರ್ಬಡ್ಸಲ್ಲಿ ನೀಟಾಗಿ ಇಟ್ಕೊಂಡು ಅದರ ಮೇಲೆ ಸ್ವಲ್ಪ ಕುಂಕುಮನ ಅಂಟಿಸ್ಕೊಂಡ್ರೆ ತುಂಬ ಮುದ್ದಾಗಿ ಕಾಣಿಸ್ತಾ ಇರ್ತವೆ ವಿಗ್ರಹಗಳು. ಸೊ ಹೇಳಿದ್ನಲ್ಲ, ಆಲ್ಮೋಸ್ಟು ನನ್ನ ಹತ್ರ ಇರೋದೆಲ್ಲ ಬ್ರಾಸ್ದು ಇಟ್ಕೊಂಡಿದ್ದೀನಿ. ಪೂಜೆ ಅಂದರೆ ವಿಶೇಷವಾದ ದಿನಗಳಲ್ಲಿ ಮಾತ್ರ ಬೆಳ್ಳಿ ವಿಗ್ರಹಗಳನ್ನ ತೆಗೆದು ಪೂಜೆ ಮಾಡೋ ಅಂಥದ್ದು ನಾನು. ಸೊ ಎಲ್ಲವೂ ಕೂಡ ಇಟ್ಕೊಂಡಿದ್ದೀನಿ. ಫೋಟೋ ಕೂಡ ನಾನು ಇವಾಗ ಯಾವ ರೀತಿಯಾಗಿ ಇಟ್ಕೊಳ್ಳೋದು ಅಂತ ತೋರಿಸ್ತೀನಿ. ಯಾಕೆ ಅಂತಂದರೆ ಈಕ್ವಲಾಗಿ ಪೂಜಾ ರೂಮಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಕುಂಕುಮ ಬಟ್ಟುಗಳನ್ನ ಈ ಥರ ಇಟ್ಕೊಂಡಾಗ. ನೋಡಿ, ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಇಟ್ಕೊಂಡು ಈ ಈ ರೀತಿಯಾಗಿ ಇಟ್ಕೋಬೋದು. ನೋಡಿ, ಕುಂಕುಮ ಅಂತೂ ಎತ್ಕೊಳ್ಳೋದಕ್ಕೆ ಬರೋದಿಲ್ಲ, ಅಷ್ಟೊಂದು ಉದುರು ಉದುರು ಆಗಿದೆ ಕುಂಕುಮ. ನೋಡಿ, ಈ ಥರ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ವಿಗ್ರಹಗಳಿಗೆಲ್ಲ. ಸೊ ನಮ್ಮನೇಲಿ ಸ್ವಲ್ಪ ವಿಗ್ರಹಗಳು, ಪೂಜಾ ಸಾಮಾನುಗಳೆಲ್ಲ ಸ್ವಲ್ಪ ಜಾಸ್ತಿನೇ ಇದೆ. ಇನ್ನು ದೀಪಗಳಿಗೂ ಕೂಡ ನಾನು ಹೀಗೆ ಇಟ್ಕೋತೀನಿ. ಪೂಜಾ ದೀಪಗಳು, ಇದು ಮನೆ ದೇವ್ರ ದೀಪ. ಸೊ ಇದನ್ನು ಇದನ್ನು ನಾವು ವಾರಕ್ಕೆ ಒಂದೇ ಬಾರಿ ಹಚ್ಚೋದು, ಅದು ಬಿಟ್ಟರೆ ಹಬ್ಬ ಹರಿದಿನಗಳಲ್ಲಿ ಹಚ್ತೀವಿ. ಸೊ ಅದು ಕೂಡ ಬೆಳ್ಳಿದು ಇಟ್ಕೊಂಡಿದ್ದೀನಿ, ಅದನ್ನು ನಾನು ಹಬ್ಬ ಹರಿದಿನಗಳಲ್ಲಿ ಅದನ್ನು ಕೂಡ ಹಚ್ಚುವಂಥದ್ದು. ನೋಡ್ತಾ ಇದ್ದೀರಲ್ಲ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾವೆ ವಿಗ್ರಹಗಳು ಅಂತ. ಸೊ ಈ ರೀತಿಯಾಗಿ ನಿಮಗೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾ ಇರತ್ತೆ. ಸೊ ಕೆಲವೊಂದು ಇಲ್ಲಿ ನನಗೆ ಪಂಚಲೋಹದ್ದು ಕೂಡ ಹೇಳಿ ಮಾಡಿಸ್ಕೊಂಡಿರೋದು ಉಂಟು. ಅಂದರೆ ವಿಗ್ರಹಗಳು, ನರಸಿಂಹನ ವಿಗ್ರಹ ಇದೆಲ್ಲ ಕೂಡ ನಾನು ವಾಸವಿ ಜ್ಯುವೆಲರಿ ಶಾಪ್ನಲ್ಲಿ ಆರ್ಡ್ರ್ ಕೊಟ್ಟು ಪಂಚಲೋಹದನ್ನು ನಾನು ಮಾಡಿಸ್ಕೊಂಡಿದ್ದೆ. ತುಂಬ ವರ್ಷಗಳಾಯಿತು ಅವೆಲ್ಲ ಮಾಡಿಸ್ಕೊಂಡು. ಇದಾದ ನಂತರ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ದೇವ್ರ ಮನೆಯಲ್ಲಿ ರಂಗೋಲಿನ ಯಾವ ರೀತಿಯಾಗಿ ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಅಕ್ಕಿ ಹಿಟ್ಟು ಪೂಜಾ ರೂಮಲ್ಲಿ ನಾನು ಇಟ್ಕೊಂಡಿದ್ದೀನಿ. ನಾನು ಪೂಜಾ ರೂಮ್ಗೆ ರಂಗೋಲಿನ ನಾನು ಬಳಸೋದಿಲ್ಲ, ಅಕ್ಕಿ ಹಿಟ್ಟನ್ನು ಬಳಸ್ತೀನಿ. ಸೊ ಈ ಥರ ಪುಟ್ಟ ಪುಟ್ಟ ಪ್ಲೇಟ್ಗಳು ನಿಮಗೆಲ್ಲ ಕಡೆ ಸಿಗುತ್ತೆ. ಇದು ಜಾತ್ರೆಗಳಲ್ಲಿ, ಪ್ರಾವಿಷನ್ ಸ್ಟೋರ್ಗಳಲ್ಲಿ ಅಥವಾ ಬ್ಯಾಂಗಲ್ ಸ್ಟೋರ್ಗಳಲ್ಲೆಲ್ಲವೂ ಸಿಗ್ತಾ ಇರತ್ತೆ. ಈ ಥರ ಪುಟ್ಟ ಪುಟ್ಟದ್ದು ಒಂದು ನಾಲ್ಕೈದು ಡಿಸೈನ್ಸ ಇಟ್ಕೊಂಬಿಟ್ರೆ ನೀವು ಪೂಜಾ ರೂಮಿನಲ್ಲಿ ರಂಗೋಲಿ ಹಾಕ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿರುತ್ತೆ, ತುಂಬ ಮುದ್ದಾಗೂ ಕೂಡ ಕಾಣಿಸ್ತಾ ಇರುತ್ತೆ. ನೋಡಿ, ಈ ಥರ ನಾನು ವಾ ವಾರದ ದಿವಸ ಅಥವಾ ಹಬ್ಬಗಳಲ್ಲಿ ಈ ಥರ ಪುಟ್ಟ ಪುಟ್ಟ ರಂಗೋಲಿಗಳನ್ನ ಹಾಕೋತೀನಿ. ಅಂದರೆ ನಾನು ಹೇಳಿದ್ನಲ್ಲ, ಇದಕ್ಕೆ ನಾನು ಅಕ್ಕಿ ಹಿಟ್ಟಿಂದ ಬಳಸ್ಕೊತೀನಿ ಪೂಜಾ ರೂಮ್ಗೆ ಹಾಕೋಕ್ಕೆ. ಹೊರಗಡೆ ಎಲ್ಲ ಮಾಮೂಲಿ ರಂಗೋಲಿ ಸಿಗುತ್ತೆ, ಹಾಕ್ತೀವಿ. ಸೊ ಇದ್ರ ಮಧ್ಯೆ ನಾನು ಸ್ವಲ್ಪ ಕುಂಕುಮ ಕೂಡ ಇಟ್ಕೊತೀನಿ ಪೂಜೆಗೆ. ನಾವು ರಂಗೋಲಿನ ಹಾಕೋದು ಪೂಜಾ ರೂಮ್ನಲ್ಲಿ ಪೂಜೆ ಶುರು ಮಾಡೋಕ್ಕಿಂತ ಮುಂಚೆ ರಂಗೋಲಿನ ಹಾಕೋದು ಯಾವುದಕ್ಕಾಗಿ ಅಂತಂದರೆ ದೇವತೆಗಳನ್ನು ಆಹ್ವಾನ ಮಾಡೋದಕ್ಕೆ, ಅಂದರೆ ಪೂಜೆಗೆ ಸಿದ್ಧರಾಗಿ ಸಿದ್ಧವಾಗಿದೆ ಬನ್ನಿ ಅಂತ ಕರೆಯೋದಕ್ಕೆ ನಾವು ರಂಗೋಲಿನ ದೇವ್ರ ಮುಂದೆ ಹಾಕಬೇಕು ಅಂತ ಹೇಳ್ತಾರೆ. ಸೊ ನೋಡಿ, ಈ ರೀತಿಯಾಗಿ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಮನೆಯವರು ದೀಪನ ಹಚ್ಚಿ ಕೊಟ್ಟರು, ಮನೆ ದೇವ್ರ ದೀಪ ಎಲ್ಲ. ನಾನಿವಾಗ ಊದಿನ ಕಡ್ಡಿ ಹಚ್ಚಿ ಫಸ್ಟು ಅವ್ರ ಕೈಗೆ ಕೊಡ್ತೀನಿ, ಯಾಕೆಂದರೆ ಫಸ್ಟು ಅವರೇ, ಶನಿವಾರ ಅಂದರೆ ಗಂಡಸರೇ ದೀಪ ಹಚ್ಚಬೇಕು, ಅವರೇ ಫಸ್ಟು ಪೂಜೆನ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಮೊದಲನೇ ಪೂಜೆನ ಅವ್ರು ಶುರು ಮಾಡಿಕೊಡ್ತಾರೆ, ಮಿಕ್ಕಿದ್ದೆಲ್ಲ ನಾನು ಮಾಡ್ಕೊತೀನಿ. ನೋಡ್ತಾ ಇದ್ದೀರಲ್ಲ, ಪೂಜೆನ ಶುರು ಮಾಡಿದ್ದೀನಿ. ಅಲಂಕಾರ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ. ಪ್ರತಿ ಶನಿವಾರನೂ ಕೂಡ ಇದೇ ರೀತಿಯಾಗಿ ಅಲಂಕಾರ ಇರುತ್ತೆ. ಇವತ್ತು ನೈವೇದ್ಯಕ್ಕೆ ಬಂದು ಪಾಯಸ ಮತ್ತು ಚಿತ್ರಾನ್ನನ ಮಾಡಿದ್ದೀನಿ. ಸೊ ಎಲ್ಲ ಕೂಡ ರೆಡಿಯಾಗಿ ಪೂಜೆ ಆಗೋವಷ್ಟರಲ್ಲಿ ಇವತ್ತು ಏಳು ಗಂಟೆ ಆಯಿತು, ಸ್ವಲ್ಪ ನಿಧಾನಕ್ಕೆ ಎದ್ದಿದ್ರಿಂದ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.